Shiva Thiruchitrambalam.
ಈ ಹಾಡು ಬಿಡುಗಡೆಯಾಗುವ ಮುಂಚೆ ಮುಂಚಿತವಾಗಿ ಈ ಹಾಡಿಗೆ ಯಾರೆಲ್ಲ ಶ್ರಮವಹಿಸಿದ್ದಾರೆ, ಕ್ಯಾಮರಾಮ್ಯಾನ್ ಮತ್ತೆ ಡೈರೆಕ್ಟರ್, ಮತ್ತೆ ಯಾರೆಲ್ಲ ಓಡಿದ್ದಾರೆ ಹಿಂದೆ ಮುಂದೆ, ಮತ್ತೊಂದು 4 ದಿನ ಇಲ್ಲಿ ನಾವು ಬಂದು 4 ದಿನ ಆಯ್ತು ನಾವು ಇಲ್ಲಿ ಬಂದು, ಹೇಗೆ ಇದ್ದೇವೆ ಹಾಗೇ ಇದ್ದೇವೆ ಅಲ್ವಾ?
ಸತ್ಯ ಅಲ್ವಾ?
ಸತ್ಯ ಗುರುದೇವ.
ನಾವು ಹೇಗೆ ಇದ್ದೇವೆ ಹಾಗೆ ಇದ್ದೇವೆ. ನಿಮಗೆ 4 ದಿನ ಕಳೆದ ನೆನಪಿದೆಯಾ?
ಇಲ್ಲ.
ಇಲ್ಲ ಗುರುದೇವ.
4 ದಿನ ಕಳೆದು ಹೋಯ್ತು ಅಂತ ಹೇಳಿ.
ಇಲ್ಲ ಗುರುದೇವ.
ಆ?
ಇಲ್ಲ ಗುರುದೇವ.
ಹೇಗೆ ಉಂಟು ಹಾಗೆ ಯಥಾಸ್ಥಿತಿ. ಅಲ್ಲೇ ಊಟ, ಅಲ್ಲೇ ನಿದ್ರೆ, ಎಲ್ಲ ಅಲ್ಲೇ.
ಹಾ ಗುರುದೇವ.
ಎಲ್ಲವೂ ಬೈಗಳು ಅಂತ ಹೇಳುದು.
ಹಾ ಗುರುದೇವ.
ಆ ಬೈಗಳ ಹಿಂದಿರುವ ಪ್ರೀತಿಯನ್ನು ಹೇಳುದು, ಅದರ ಹಿಂದಿರುವ ಸತ್ಯವನ್ನು ಹೇಳುದು.
ಹಾ ಗುರುದೇವ.
ಇವತ್ತಿನ ದಿನ ಏನು ಅಂತ ಹೇಳಿದರೆ, ಮಾಯಾ ಪ್ರಪಂಚದಲ್ಲಿ ಸತ್ಯ ದರ್ಶನ
ಹಾ.
ಅಲ್ವಾ?
ಹಾ ಗುರುದೇವ.
ಇದು ಗೋಪಾಲಪುರದಲ್ಲಿ ನೆನೆಸಿದ್ದು ಏನಂತ ಬಿಡುಗಡೆಗೊಳಿಸಬೇಕು ಈ ದಿನ. ಈ ದಿನ ಅಷ್ಟು ಪುಣ್ಯ ದಿನ, ಪವಿತ್ರವಾದ ದಿನ ಈ ದಿನ. ಅಷ್ಟು ಸತ್ಯ ಉಂಟು ಈ ದಿನಕ್ಕೆ ನಮ್ಮ ಗುರು ಪರಂಪರೆಯಲ್ಲಿ. ಕಾರಣ ಏನು ಗೊತ್ತಾ? ಇವತ್ತು ಅಮಾವಾಸ್ಯೆ, ಗುರು ಪೂಜೆ, ಸೋಮವಾರ, ನಮ್ಮ ಗುರುದೇವರು ಶಿವೈಕ್ಯವಾದ ವಾರ, ಶಿವೈಕ್ಯವಾದ ದಿನ, ಗುರು ಪೂಜೆ. ಇವತ್ತು ಶಕ್ತಿವೇಲ್ ಗುರುದೇವರು, ರುದ್ರವೇಲ್ ಗುರುದೇವರು ಯಾವುದೋ ಒಂದು ರೀತಿಯಲ್ಲಿ ಈ ಪ್ರಪಂಚಕ್ಕೆ ಒಂದು ದರ್ಶನವನ್ನು ಕೊಡ್ತಾ ಇದ್ದಾರೆ ಎಂಬ ಒಂದು ಸತ್ಯದ ದರ್ಶನ ಇದು. ಈ ಸತ್ಯ ದರ್ಶನವನ್ನೆಲ್ಲರೂ ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳುದು. ಇದೆಲ್ಲ ಡೈರೆಕ್ಷನ್ ಮಾಡಿದ್ದು ಯಾರಿದು? ಹೆಸರು ಏನ್ ಬೇಕಾದ್ರೆ ಇರ್ಬೋದು, ಆದ್ರೆ ಈ ಡೈರೆಕ್ಷನ್ ಇದೆ ಅಲ್ವಾ, ಆ ಭಗವಂತನ ಡೈರೆಕ್ಷನ್ ಇದು. ಮನದಿರುಳ ಕತ್ತಲೆ ಮುಕ್ತಿ ಪಥ ಅಷ್ಟು ಸುಲಭ ಅಲ್ಲ. ಮನುಷ್ಯರಿಗೆ ಸತ್ಯ ಹೇಳಿದ್ರೆ ಅರ್ಥ ಆಗುದಿಲ್ಲ. ಯಾವುದೇ ಮನುಷ್ಯನಿಗೆ ಸತ್ಯ ಹೇಳಿದ್ರೆ ಅರ್ಥ ಆಗುದಿಲ್ಲ. ಆ ಮಾಯೆಯನ್ನು ನೋಡಿದ ಕೂಡಲೇ ಉಂಟಲ್ಲ, ಬೇಗ ಅರ್ಥ ಆಗ್ತದೆ. ಆದ ಕಾರಣ ಹೇಳುದು ಮಾಯಾ ಪ್ರಪಂಚದಲ್ಲಿ ಸತ್ಯ ದರ್ಶನ. ಅದು ನಾಗರ ಬಾವಿಯಿಂದ ಬಂದು ಬಂದ ನಾಗರ ಬಾವಿಗೆ ಬಂದು ಬಿಡ್ಬೇಕಾ ಗೋಪಾಲಪುರದಿಂದ? ಈ ನಾಗರ ಬಾವಿಯಲ್ಲಿ ಸುತ್ತಾ ಉಂಟು, ನಾಗರಾವು ಸುತ್ತಿದ ಹಾಗೆ ಯಾವುದೋ ಒಂದು ರೀತಿಯಲ್ಲಿ. ಇವತ್ತು ಯಾವುದೋ ಒಂದು ರೀತಿಯಲ್ಲಿ ಬಾವಿಯಿಂದ ಹೊರಗೆ ಬರ್ತಾ ಉಂಟು. ಇದೆಲ್ಲ ಸೂಕ್ಷ್ಮತೆ. ಈ ಮನದಿರುಳು ಕತ್ತಲೆ ಈ ಹಾಡು ಭಕ್ತರ ಪ್ರೀತಿಗಾಗಿ ಬಂದದಿದು, ಭಕ್ತರ ಸತ್ಯದಿಂದ ಬಂದದಿದು, ಭಕ್ತರ ಪ್ರೀತಿಗೆ ಬೇಕಾಗಿ. ಗುರುದೇವರೇ ಸರಿಯಪ್ಪ ಆಯ್ತು, ಸಂತೋಷವಾಗಿರು. ಭಕ್ತರು ಕೇಳಿಕೊಂಡ ವಿಚಾರ ಇದು. ಏನಂತ ಕೇಳಿದ್ದು? ಯಾಕೆ ಯಾರ್ಯಾರು ಯಾಕೆ ಬೇಕು, ಬೇಡ, ಗುರುದೇವರೇ ಇದ್ದಾರಲ್ವಾ, ಗುರುದೇವರನ್ನೇ ನಾವು ತೋರಿಸುವ ಸಂತೋಷವಾಗಿ. ಗುರುದೇವರು ಹೇಗೆ ಹೇಳ್ತಾರೆ ಹಾಗೆ ಅಲ್ವಾ? ನಿಮ್ಮ ಟೈಮಿಂಗ್ಸ್ಗೆ ಬರಲಿಲ್ಲ. ಇಲ್ಲಿ ಕ್ಯಾಮರಾಮನ್ ಕಾಯ್ತಾ ಇದ್ದಾರೆ, ಡೈರೆಕ್ಟರ್ ಕಾಯ್ತಾ ಇದ್ದಾರೆ, ಲೈಟ್ ಮ್ಯಾನ್ ಕಾಯ್ತಾ ಇದ್ದಾರೆ. ರಾತ್ರಿ ಆಯ್ತು, ಬೆಳಿಗ್ಗೆ ಆಯ್ತು, ಇನ್ನೂ ಬರಲಿಲ್ಲ. ಇದರಲ್ಲಿ ಎಷ್ಟು ಮನಸ್ತಾಪಗಳು, ಇದರಲ್ಲಿ ಎಷ್ಟು ವಿಚಾರಗಳು. ಅವರು ನೋಡಿದ್ರೆ ಇವರಿಗೆ ಆಗುದಿಲ್ಲ, ಇವರ ನೋಡಿದ್ರೆ ಅವರಿಗೆ ಆಗುದಿಲ್ಲ ಅಲ್ವಾ? ಯಾವುದೋ ರೀತಿಯಲ್ಲಿ ಶೂಟಿಂಗ್ ಮಾಡಿದ್ರು, ಆ ಶೂಟಿಂಗ್ ಇಷ್ಟ ಆಗಲಿಲ್ಲ, ಬೇಡ ಬೇಡ, ಶೂಟಿಂಗೇ ಬೇರೆ.
ಸತ್ಯ ಗೊತ್ತಾಗಬೇಕು. ಆದ ಕಾರಣ ಹೇಳುದು, ಈ ಸತ್ಯದ ಅರಿವು ಈ ಹಾಡಿನ ಮೂಲಕ ಎಲ್ಲರಿಗೂ ಗೊತ್ತಾಗ್ತದೆ. ಜ್ಞಾನದ ಹಸಿವಿದ್ದವನಿಗೆ ಖಂಡಿತ ಗೊತ್ತಾಗ್ತದೆ.
ಹೌದು.
ಅರ್ಥ ಆಯ್ತಾ?
ಅರ್ಥ ಆಗಿದೆ.
ಜ್ಞಾನದ ಹಸಿವೆ ಇದ್ದವನಿಗೆ ಖಂಡಿತವಾಗಿ ಗೊತ್ತಾಗ್ತದೆ ಅಂತ ಹೇಳುದು.
ಖಂಡಿತ
ಈಗ ಇದೆಲ್ಲ ಭಾರ ನೋಡಿ, ಇದು ಭಾರ ಹೊತ್ತುಕೊಂಡು ಮಾತಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಏನರ್ಥ? ಆ ಒಂದೊಂದು ಭಕ್ತ ಹೂವಿನಾಗೆ ಆದ್ರೆ ಅವನನ್ನು ಹೊರಲಿಕ್ಕೆ ಆಗ್ತದೆ. ಅವ ಹೂವಿನಾಗೆ ಆಗ್ಬೇಕು ಅಂತ ಹೇಳಿದ್ರೆ ಮನಸ್ಸು ಇದೆ ಅಲ್ವಾ, ಅದು ಶರಣಾಗತಿ ಆಗ್ಬೇಕು. ಈ ಮನಸ್ಸು ಶರಣಾಗತಿ ಆಗ್ಬೇಕು, ಯಾವುದೋ ಒಂದಕ್ಕೆ ಶರಣಾಗತಿ ಆಗ್ಬೇಕು. ಈಗ ಆತ್ಮ ಮತ್ತು ಮನಸ್ಸಿನ ಒಂದು ಸ್ಥಿತಿ ಇದೆ ಅಲ್ವಾ, ಅದುವೇ ಈ ಮನದಿರುಳು ಹಾಡಿನ ಒಂದು ರಹಸ್ಯ. ಇದು ಅವರವರ ಜ್ಞಾನದಲ್ಲಿ ಅವರವರು ಕಂಡುಕೊಳ್ಬೇಕು. ಒಂದಂತ ಹೇಳ್ತೇನೆ, ಈ ಟೀಮ್ ಇದಕ್ಕೆ ಸಂಬಂಧಪಟ್ಟವರೆಲ್ಲರೂ, ಪ್ರೊಡ್ಯೂಸರ್ ಆದರೂ ಸರಿ, ಇಲ್ಲೊಂದು ಸೇವೆ ಮಾಡಿದವರ ಸರಿ, ನನ್ನ ಭಕ್ತರಲ್ಲಿ 4 ದಿನ ಹಗಲು ರಾತ್ರಿ ಇದ್ದು ಹಿಂದೆ ಮುಂದೆ ಓಡಿ ಮೇಲೆ ಕೆಳಗೆ ಮಾಡಿ ಅಲ್ವಾ.
ಹೌದು.
ಆ ಕ್ಯಾಮರಾಮ್ಯಾನ್ ಅವರು ಒಂದು ರೀತಿ ಹೇಳುದು, ಇದು ಡೈರೆಕ್ಷನ್ ಹೀಗೆ ಆಗಬೇಕು, ಈ ರೀತಿ ಎಡಿಟಿಂಗ್ ಮಾಡಬೇಕು ಅಂತೇಳಿ. ಆ ಡೈರೆಕ್ಟರ್ ಹೇಳುದು ಇನ್ನೊಂದು ರೀತಿ, ಈ ರೀತಿ ಮಾಡಬೇಕು ಅಂತೇಳಿ. ಎರಡು ರೀತಿ ಮಾಡಿಯಪ್ಪ, ಎರಡು ರೀತಿಯಲ್ಲಿ ನೋಡಲಿ ಸಂತೋಷವಾಗಿ. ನಿನ್ನ ಖುಷಿಯನ್ನು ನೀನು, ಅವನ ಖುಷಿಯನ್ನು ಅವನು ಸಂತೋಷವಾಗಿ ಅನುಭವಿಸಿ. ನಿಮ್ಮ ಪ್ರತಿಭೆಯನ್ನು ನೀವು ಹೊರಗೆ ತನ್ನಿ, ಅವರ ಪ್ರತಿಭೆಯನ್ನು ಅವರು ಹೊರಗೆ ತನ್ನಿ. ಎಲ್ಲರೂ ಸೇರಿ ಇವತ್ತು ಸಂತೋಷವಾಗಿ ಗೋಪಾಲಪುರ ಗುರುಮನೆಯನ್ನು ಪ್ರಪಂಚಕ್ಕೆ ಪರಿಚಯ ಮಾಡಿಕೊಡ್ತಾ ಇದ್ದೀರಿ.
ಹೌದು.
ಗೋಪಾಲಪುರದ ಗುರುಮನೆಯಿಂದ ಪ್ರಪಂಚಕ್ಕೆ ಒಂದು ಜ್ಞಾನದ ವಾಣಿ ಈ ಹಾಡಿನ ಮೂಲಕ, ಜ್ಞಾನದ ಸಂದೇಶ, ಗುರುವಾಣಿ.
ಜ್ಞಾನದ ಸಂದೇಶ ವಾಣಿ. ಹೌದು.
ಇದು ಹಾಡಿನಾಗಿ ನೋಡಿದರೆ ಹಾಡು, ಜ್ಞಾನದಾಗಿ ನೋಡಿದರೆ ಜ್ಞಾನ, ಸತ್ಯದಾಗಿ ನೋಡಿದರೆ ಸತ್ಯ. ಎಲ್ಲದಕ್ಕೂ ಇದಕ್ಕೆ ಉತ್ತರ ಉಂಟು ಈ ಹಾಡಿನಲ್ಲಿ. ಇದು ಅವರವರ ಜ್ಞಾನಕ್ಕೆ ಬಿಟ್ಟದ್ದು. ಮುಕ್ತಿ ಪಥ ಲೋಕಾರ್ಪಣೆ ಮಾಡ್ತಾ ಇದ್ದೇವೆ ಎಲ್ಲ ಭಕ್ತಾದಿಗಳು ಸೇರಿ,
Guruve Sharanam.
ಎಲ್ಲ ಭಕ್ತಾದಿಗಳು ಸೇರಿ ಆಗುವಂತ ವಿಚಾರ ಇದು. ಎಲ್ಲರಿದ್ದಾರೆ ಇಲ್ಲಿ. ಅದೇ ಹೇಳುದು, ಬೆಂಗಳೂರು ನಗರದಲ್ಲಿ ಬಂದು ರಿಲೀಸ್ ಆಗಬೇಕು ಅಂತಿದ್ರೆ ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಕಾಲ ನಿರ್ಣಯ ಮಾಡುದು, ಇದು ಸತ್ಯ ಅಂತ ಹೇಳುದು. ನಡೆಯುವ ಪ್ರತಿಯೊಂದು ವಿಚಾರ ಸತ್ಯವೇ ಅಂತ ಹೇಳುದು. ಆ ಕಾಲವನ್ನು ನಂಬಿ ಅಂತ ಹೇಳುದು. ನಿಮ್ಮೆಲ್ಲರ ಸೇವೆ ಉಂಟಲ್ಲ, ಪ್ರಪಂಚಕ್ಕೊಂದು ಉತ್ತರ ಆಗ್ಲಿ ಅಂತ ಹೇಳುದು. ಹಗಲು ರಾತ್ರಿ ನಿದ್ರೆ ಬಿಟ್ಟು ನಿಮ್ಮನ್ನು ನೀವು ಮರೆತು ಸ್ನಾನ ಮಾಡದೆ ಏನು ಮಾಡದೆ ಆ ಗುರುದೇವರ ಬೈಗಳನ್ನು ಸ್ವೀಕಾರ ಮಾಡಿಕೊಂಡು ಹಿಂದೆ ಮುಂದೆ ಮೇಲೆ ಕೆಳಗೆಲ್ಲ ಮಾಡಿ ಇವತ್ತು ಅದು ಯಾವುದೋ ಒಂದು ರೀತಿ ಲೋಕಾರ್ಪಣೆ ಆಗಬೇಕು ಅಂತ ಹೇಳಿದ್ರೆ, ಹೇಳುವ ಸಮಯದಲ್ಲಿ, ಇವತ್ತು ಯಾವುದೋ ಒಂದು ರೀತಿಯಲ್ಲಿ ಲೋಕಾರ್ಪಣೆ ಆಗಬೇಕು ಅಂತ ಹೇಳುವ ಸಮಯದಲ್ಲಿ ನೀವೆಲ್ಲ ಸೇರಿ ಒಂದು ಗೂಡಿ ಆ ಇವತ್ತಿನ ದಿನದಂದು ಲೋಕಕ್ಕೆ ಅರ್ಪಣೆ ಮಾಡ್ತಿದ್ದೀರಿ. ಅಮಾವಾಸ್ಯೆ ದಿನ, ಕತ್ತಲಿನ ದಿನ, ಕತ್ತಲಿನಿಂದ ಬೆಳಕಿನಡೆ, ಬೆಳಕಿನಿಂದ ಶೂನ್ಯದ ಕಡೆ.
ಶೂನ್ಯದ ಕಡೆಗೆ.
ಇದನ್ನು ಅರ್ಥ ಮಾಡೋದು ಈ ಹಾಡಿನ ಮೂಲಕ.
ಹೌದು.
ಇದರ ಬಗ್ಗೆ ಮಾತಾಡ್ಲಿಕ್ಕೆ ಹೋದ್ರೆ ಎಷ್ಟು ಸಹ ಸಿಗ್ತದೆ ವಿಷಯ, ಅದು ಅವರವರು ನೋಡಿ ತಿಳಿದುಕೊಳ್ಳಿ. ಅದೆಷ್ಟು 3 ನಿಮಿಷದಲ್ಲಿ ಏನೋ ಶೂಟ್ ಮಾಡಿದ್ದಾರೆ. ಬಹಳ ಖುಷಿ ಆಯ್ತು ಎಲ್ಲರ ಹತ್ರ. ಪ್ರತಿಯೊಬ್ಬರಿಗೂ, ಈ ಹಾಡಿಗೆ ಸಹಕಾರ ಮಾಡಿದ ಪ್ರತಿಯೊಬ್ಬರಿಗೂ, ಯಾರೆಲ್ಲ ಇದಕ್ಕೆ ಸಹಕರಿಸಿದ್ದಾರೆ ಎಲ್ಲರಿಗೂ ಭಗವಂತ ಒಳ್ಳೆಯದೇ ಮಾಡಲಿ. ಎಲ್ಲ ಗುರುದೇವರ ಆಶೀರ್ವಾದ ಅವರ ಜೀವನದಲ್ಲಿ ಪರಿಪೂರ್ಣವಾಗಿ ಜನ್ಮ ಜನ್ಮಾಂತರ ಬರಲಿ ಅಂತ ಹೇಳುದು. ಮನದೆಲ್ಲ ಕತ್ತಲೆಲ್ಲ ನೀಗಿ ಹೋಗ್ಲಿ ಅಂತ ಹೇಳುದು. Thiruchitrambalam. Guruve Sharanam. ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.
ನಮಃ ಶಿವಾಯ.
ಇನ್ನೂ ಟೈಮಿಂಗ್ಸ್ ಬರಲಿಲ್ಲ. ಕ್ಯಾಮರಾಮನ್ ಕಾಯ್ತಾ ಇದ್ದಾರೆ, ಡೈರೆಕ್ಟರ್ ಕಾಯ್ತಾ ಇದ್ದಾರೆ, ಲೈಟ್ ಮ್ಯಾನ್ ಕಾಯ್ತಾ ಇದ್ದಾರೆ. ರಾತ್ರಿ ಆಯ್ತು, ಬೆಳಿಗ್ಗೆ ಆಯ್ತು, ಇನ್ನೂ ಬರಲಿಲ್ಲ. ಇದನ್ನು ಈ ಮನಸ್ಸು ಶರಣಾಗತಿ ಆಗ್ಬೇಕು, ಯಾವುದೋ ಒಂದಕ್ಕೆ ಶರಣಾಗತಿ ಆಗಬೇಕು. ಆತ್ಮ ಮತ್ತು ಮನಸ್ಸಿನ ಒಂದು ಸ್ಥಿತಿ ಇದೆ ಅಲ್ವಾ, ಅದುವೇ ಈ ಮನದೆರಡು ಹಾಡಿನ ಒಂದು ರಹಸ್ಯ. ಇದು ಅವರವರ ಜ್ಞಾನದಲ್ಲಿ ಅವರವರು ಕಂಡುಕೊಳ್ಬೇಕು. ಒಂದಂತ ಹೇಳ್ತೇನೆ, ಈ ಟೀಮ್ ಇದಕ್ಕೆ ಸಂಬಂಧಪಟ್ಟವರೆಲ್ಲರೂ, ಪ್ರೊಡ್ಯೂಸರ್ ಆದ್ರೆ ಸರಿ, ಇದೊಂದು ಸೇವೆ ಮಾಡಿದವರ ಸರಿ, ನನ್ನ ಭಕ್ತರು 4 ದಿನ ಹಗಲು ರಾತ್ರಿ ಇದ್ದು ಹಿಂದೆ ಮುಂದೆ ಓಡಿ ಮೇಲೆ ಕೆಳಗೆ ಮಾಡಿ ಅಲ್ವಾ. ಆ ಕ್ಯಾಮರಾಮ್ಯಾನ್ ಅವರು ಒಂದು ರೀತಿ ಹೇಳುದು, ಇದು ಡೈರೆಕ್ಷನ್ ಹೀಗೆ ಆಗಬೇಕು, ಈ ರೀತಿ ಆಕ್ಟಿಂಗ್ ಮಾಡಬೇಕು ಅಂತೇಳಿ. ಆ ಡೈರೆಕ್ಟರ್ ಹೇಳುದು ಇನ್ನೊಂದು ರೀತಿ ಈ ರೀತಿ ಮಾಡಬೇಕು ಅಂತೇಳಿ.
ನಮ್ಮ ಗಾಳಿ ಆಂಜನೇಯ ದೇವಸ್ಥಾನದಲ್ಲಿ ಸಂಪೂರ್ಣ ಸೇವೆ ಅವಂದೇ.
ಎರಡು ರೀತಿ ಮಾಡಿಯಪ್ಪ, ಎರಡು ರೀತಿಯಲ್ಲಿ ನೋಡು ಸಂತೋಷವಾಗಿ. ನಿನ್ನ ಖುಷಿಯನ್ನು ನೀನು, ಅವನ ಖುಷಿಯನ್ನು ಅವನು ಸಂತೋಷದಿಂದ ಅನುಭವಿಸು. ನಿಮ್ಮ ಪ್ರತಿಭೆಯನ್ನು ನೀವು ಹೊರಗೆ ತನ್ನಿ, ಅವರ ಪ್ರತಿಭೆಯನ್ನು ಅವರು ಹೊರಗೆ ತನ್ನಿ. ಎಲ್ಲರೂ ಸೇರಿ ಇವತ್ತು ಸಂತೋಷವಾಗಿ ಎಲ್ಲದಕ್ಕೂ ಇದಕ್ಕೆ ಉತ್ತರ ಉಂಟು ಈ ಹಾಡಿನಲ್ಲಿ. ಇದು ಅವರವರ ಜ್ಞಾನಕ್ಕೆ ಬಿಟ್ಟದ್ದು. ಮುಕ್ತಿ ಪಥ ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಎಲ್ಲ ಭಕ್ತಾದಿಗಳು ಸೇರಿ, ಎಲ್ಲ ಭಕ್ತಾದಿಗಳು ಸೇರಿ ಆಗುವಂತ ವಿಚಾರ ಇದು. ಎಲ್ಲರಿದ್ದಾರೆ ಇಲ್ಲಿ, ಅದೇ ಹೇಳುದು.
ಅವರು ಹೇಗೆ ಹೇಳ್ತಾರೆ ಹಾಗೆ ಆಡಿಸುವ ಆತ ಎಲ್ಲ ಮಾಡುದು. ಅವ ಈ ರೀತಿ ಆಟ ಆಡಿಸ್ತಾ ಇದ್ದಾನೆ ಇವತ್ತು ಅಲ್ವಾ?
ಗುರುವೇ ಶರಣಂ.
ಇಷ್ಟೇ ಹೇಳಲಿಕ್ಕೆ ಸಾಧ್ಯ. ಈಗ ಇದು ಮುಕ್ತಿಪಥ ಲೋಕಕ್ಕೆ ಅರ್ಪಣೆ, ಲೋಕ ಅರ್ಪಣೆ ಮಾಡುವ ಎಲ್ಲರೂ ಸೇರಿ ಸಂತೋಷವಾಗಿ ಎಲ್ಲರೂ ಒಂದಲ್ಲ ಒಂದು ಜನ್ಮದಲ್ಲಿ ಮುಕ್ತಿಗೆ ಬಂದೇ ಆಗಬೇಕು ಅಂತ ಹೇಳೋದು.
ಗುರುವೇ ಶರಣಂ.
ಎಲ್ಲರೂ ಒಂದಲ್ಲ ಒಂದು ಜನ್ಮದಲ್ಲಿ ಮುಕ್ತಿಯನ್ನು ಹುಡುಕಲೇಬೇಕು.
ಮುಕ್ತಿಗೆ ಬಂದು
ಆ ಮುಕ್ತಿ ಬೇಕು ಅಂತ ಹೇಳಿದರೆ ಮನುಷ್ಯ ಜನ್ಮ ಬೇಕೇ ಬೇಕು. ಮುಕ್ತಿ ಬೇಕು ಅಂತ ಹೇಳಿದರೆ ಮನಸ್ಸು ಏನು ಮಾಡ್ತದೆ, ಮನಸ್ಸಿನಲ್ಲಿ ಏನೆಲ್ಲ ಉಂಟಾಗ್ತದೆ, ಕೊನೆಗೆ ಮನಸ್ಸು ಆ ಭಗವಂತನಲ್ಲಿ ಶರಣಾಗುವಾಗ, ಆ ಗುರುವಿನಲ್ಲಿ ಶರಣಾಗುವಾಗ ಏನಾಗ್ತದೆ, ಯಾವ ಸ್ಥಿತಿ ಸಿಗ್ತದೆ? ಪರಮಾನಂದ ಸ್ಥಿತಿ ಸಿಗ್ತದೆ. ಆ ಪರಮಾನಂದ ಸ್ಥಿತಿ ಯಾರಿಗೊಬ್ಬನಿಗೆ ಜೀವನದಲ್ಲಿ ಸಿಕ್ಕಿತೋ ಅವನು ಯಾವಾಗಲೂ ಮುಕ್ತಿಯಲ್ಲೇ ಇರುವುದು. ಆ ಸತ್ಯದ ಒಂದು ಜ್ಞಾನದ ದರ್ಶನ ಇದು, ಸತ್ಯ ದರ್ಶನ ಅಂತ ಹೇಳುದು.
ದರ್ಶನ.
ಮಾಯಾ ಪ್ರಪಂಚದಲ್ಲಿ ಸತ್ಯ ದರ್ಶನ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ಗುರುವೇ ಶರಣಂ.
ಎಲ್ಲರೂ ಸೇರಿ ಮುಕ್ತಿಪಥವನ್ನು ಲೋಕಕ್ಕೆ ಅರ್ಪಣೆ ಮಾಡುವ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಹಿಡ್ಕೊ ಮಗಳೇ. ಇದು ಎಲ್ಲರೂ ಹಿಡ್ಕೊಳ್ಳಿ. ಬಾ, ನೀನು ಹಿಡ್ಕೊ ಬಾ.
ಎಲ್ಲ ಹಂಗೆ ಅವ್ರನ್ನ ಸುಮ್ಮನೆ ಮಕ್ಕಳನ್ನ ಮಲ್ಕೊಳ್ಳಿ.
ಒಂದು ನಿಮಿಷ ಹ್ಞೂ
அப்படியே தொட்டுக்குங்க.
ಇದು ಮೇನ್ ಶಾಪ್ ಇದು.
ಹಿಡ್ಕೊ, ಇದಲ್ಲ ಹಿಡ್ಕೊ, ಹಿಡ್ಕೊ ಮಗ, ನೀನು ಹಿಡ್ಕೊ.
ಯಾವ್ದಾದ್ರು ಒಂದು ಪ್ರೆಸ್, ಹಿಂಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ.
ಎಲ್ಲ ಮೂವರು ಹೀಗೆ ಹಿಡ್ಕೊಳ್ಳಿ. ಈ ಬೆರಳಲ್ಲಿ ಪ್ರೆಸ್ ಮಾಡ್ಬೇಕು, ಆಯ್ತಾ?
ಹಾಂ,
ಹಾಂ, ಹೀಗೆ ಹಿಡ್ಕೊ.
ನೀನು ಸ್ವಲ್ಪ ಬೆರಳು ಜಾಗ ಕೊಡು ಅವ್ರಿಗೆ. ಹಿಂದಕ್ಕಿಡು, ಹಿಂದಕ್ಕಿಡು, ಹಿಂದೆ.
ಕೈ ಕೈ ಇಟ್ಟು
ಹಾಂ, ಹೀಗೆ. ಎಸ್, ಇದು ಇದು ಮುಕ್ತಿ ಆಗ್ತದೆ.
ಪ್ರೆಸ್ ಮಾಡಿ.
Thiruchitrambalam, Thiruchitrambalam.
ಗುರುವೇ ಶರಣ. Thiruchitrambalam
ರಾಜಗುರುವೇ ಶರಣಂ.
ವಿಜಯ್ ಭವ.